Hi guys, welcome to my blog. ನಾನು ನಿಮ್ಮ Ramsonu DA ಬ್ಲಾಗ್ಗೆ welcome ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಬ್ಲಾಗ್ ಸ್ಟಾರ್ಟ್ ಆಗುತ್ತೆ.
ನಾನು ಸ್ಕೂಲ್ಗೆ ಹೋಗ್ಬರ್ತೀನಿ. ಚಲೋ, ಟೈಮ್ ಆಯಿತು. ಬಂದಮೇಲೆ ಹೇಳುವಂತೆ. ಬಾಯ್. ಹೋಮ್ವರ್ಕ್ ಮಾಡ್ತಿದ್ದಾನೆ. ಏನದು? 1 2ನಾ? ಜಾಸ್ತಿ ರಬ್ಬು ಮಾಡಬೇಡ, ಬೈತಾರೆ ಮಿಸ್ಸು.
2 2 2 ಅಲ್ಲ, 3 3 3 1 1 1.
2ನಾ ಅದು? 1. ಇಲ್ಲಿಂದ ಬರೀ, ಇದು ಬರೀ. Very good. ಬಿಡು, ಬರೀ ಬೇಗ ಬೇಗ. ಅವನು ನೋಡಿ, ಅವನು ಅಲ್ಲಿ ಕುತ್ಕೊಂಡವನೆ.
ಅಮ್ಮ ಹೊಸ ಅಮ್ಮ ಅಮ್ಮ ಹೊಸ ಪೆನ್ ಇಲ್ಲೋಡು ಇಲ್ಲೋಡು
ಹ್ಞೂ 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 ಅಂದ ಕಣ್ ಸರಿ ಸಲ್ಲಿ.
ಹೊಸ ಪೆನ್ ಹೊಸ ಪೆನ್ ತುಂಬಬೇಕಂತ ಹೊಡಿಯೋದು ಒಬ್ಬ ಗಲದ ಅದು ಹೊಡಿಬೇಡ.
ಹಾಂ ಹ್ಞೂ ಹ್ಞೂ
ಇದು ಕಲದದ.
Yes, okay. ಏನಿದು? What is this?
1.
Yes, this is
ಇಲ್ಲಿ.
okay. This side, this side, this side. ಅಲ್ಲಿ ಮಾರ್ಕ್ ಮಾಡಿದ್ದೆ, ಮಾಡೈತೆ ಅಲ್ಲಿ ಮಾರ್ಕು. ಸಾರಿ ಸಾರಿ, ನಾ ಮಾಡಿದ್ದೀನಿ.
ಇಲ್ಲಿ.
ಇಲ್ಲ ಐತೆ ನೋಡಿ.
ಏ ನಾನೇ ಬಾಡಿ ಸೋಡಿ.
ಹ್ಞೂ
ನಾನೇ ಬಾಡಿದ್ದದ.
ಓಕೆ, ಮತ್ತೆ ಬಿಡು, ಮತ್ತೆ ಮಾಡಬೇಡ.
ಇಲ್ಲೋ.
ದೈವೇಕ್.
ಅಮ್ಮ ಅಮ್ಮ
ಅಲ್ಲಿ ಬರ್ಸಿಲ್ಲ, ಅಲ್ಲಿ ಮೇಡಮ್ ಮಿಸ್ ಬರ್ದಿಲ್ಲ ಅಲ್ಲಿ. ತಗೋ ಇಲ್ಲಿ ಬರೀ ಬೇಗ. ಸೊ ಚಲೋ ನೋಡೋಣ.
ಅಲ್ಲಿ
ಇಲ್ಲಿ
ಇಲ್ಲಿ
ಇಲ್ಲಿ ಹಾಂ ಬರೀ ಬೇಗ ಬೇಗ.
ಇಲ್ಲಿ
ಅಯ್ಯ ಬರೀಯೋ, ರಬ್ ಮಾಡ್ಬೇಡ, ಲೈಟಾಗಿ ಮಾಡು. ತೋ ಲೈಟಾಗಿ ಬರೀ.
ಪೆನ್ಸಿಲ್.
ಸೊ ಸೊಪ್ಪು ಸೋಸ್ಬೇಕು, ಕೊತ್ತಂಬರಿ ಸೊಪ್ಪು ಮತ್ತು
ಅಮ್ಮ ಆ ಗ್ಯಾಸ್ ಮೇಲೆ ಮನೆ ಬರ್ತೈತಿ. ನಾನು ಬುಕ್ ಬೆಚ್ಚಿನಿ, ಅಲ್ಲಿ ಬಡಿತೀನಿ. ಆ ಗ್ಯಾಸ್ ಪಾಪ ಅಲತ್ತನ, ಅದ ಅಮ್ಮಿ ಕೂಸ್ಬೇಕು, ಅದಕ್ಕೆ ಏನು ಕಂಡ ತಿಕ್ಕಿಬೇಕ. ಅವನ ಮನೆ ಬರ್ತೈತಿ. ಟಾಟಾ.
ಓಕೆ ನೋಡಿ, ನನ್ನ ಮಗ ನಾನು ಮಾಡೋ ಬ್ಲಾಗ್ನ ಎಲ್ಲ ಕಂಟಿನ್ಯೂ ಹೇಳ್ದ. ಪಾಪ ಅಳ್ತಿದ್ದಾನೆ, ನಾನು ಹೋಮ್ವರ್ಕ್ ಮಾಡ್ತಾಯಿದ್ದೀನಿ, ಮಮ್ಮಿ ಪಾತ್ರೆ ಎಲ್ಲ ತೊಳೆದ್ಲು ಆ್ಯಂಡ್ ಪಾಪನ ಇವಾಗ ಜೋಜೋ ಮಾಡಿಸ್ಬೇಕು, ಫೀಡಿಂಗ್ ಮಾಡಿ ಅಂತ ಹೇಳ್ತಿದ್ದಾನೆ. ವಾವ್, ಎಂಥ ನೈಸ್ ಅಲ್ಲ ನನ್ನ ಮಗ. ನಾನು ಪ್ರತಿಯೊಂದು ಮಾಡೋರು ಅಬ್ಸರ್ವೇಷನ್ ಮಾಡ್ತಿರ್ತಾನೆ ನನ್ನ ಮಗ. Cute cute. So ಚಲೋ ಅಳ್ತಿದ್ದಾನೆ ಅವನು. Welcome to my blog. Hi guys, welcome to my blog. So ಗಾಳಿ ನೋಡಿ ಏನು ಸಖತ್ತಾಗಿ ಬೀಸ್ತಿದೆ. To my blog. And ನಾನು ಇವತ್ತು ಬೆಳಗ್ಗೆಯಿಂದ ಎಲ್ಲ ಕ್ಲೀನಿಂಗ್ ಆಯಿತು ಮನೆ. ಸೊ ತೋರಿಸ್ತೇನೆ ನೋಡಿ. ದೈವಿಕ್ ಇವಾಗ ABCD ಓದ್ತಿದ್ದಾನೆ. ಆ್ಯಕ್ಚುಲಿ ಹೋಮ್ವರ್ಕ್ ಮಾಡ್ತಾ ಇವಾಗ. ಹಲಮು ಇರು ತೋರಿಸ್ತೆ ಕಡೆ ಮಾಡು. ಸೊ ಇವಾಗ ಹೋಮ್ವರ್ಕ್ ಎಲ್ಲ ಮಾಡ್ದ, ಅವನ ಪಾಪು ಮಲಗಿಸಿದ್ದೀನಿ. ಆ್ಯಂಡ್ ದೈವಿಕಿಗೆ ಇವಾಗ ಬಿಸ್ಕೆಟ್ ಕೊಡಬೇಕು. ಆ್ಯಂಡ್ ದೈವಿಕ್ ಬಿಸ್ಕೆಟ್ ಕೊಡಬೇಕು ಅವನಿಗೆ. ಟೀ ಬಿಸ್ಕೆಟ್ ಕೊಟ್ಟು, ಟೀ ಅಲ್ಲ ಹಾಲು.
ಆ ಗ್ಯಾಸ್ ನಮ್ಮ ಬಾನುಜು. ಆ ಗ್ಯಾಸ್ ಇರೋರು ಅಮ್ಮಗ್ ಬರ್ತೈತಿ, ಪಾಪ ಹಾಕತೈತಿ. ಅದಕ್ಕೆ ಮನೆ ಬಂತು ಈಗ ಆಟ ಆಡ್ತೀನಿ, ಶೇಕಲ್ಲು ಈಗ ಆಟ ಆಡ್ತೀನಿ. ಅದಕ್ಕೆ ಏನು ಬರಲ್ಲ. ಅಂಬಾಬ್ಟಿ ಟಾಟಾ. ಆ ಗ್ಯಾಸ್ ಇಲ್ಲೋರು ಏನು ಬಾತ.
ಕತ್ ಕೆಳಗೆ ಮಾಡಿ, ಕತ್ ಕೆಳಗೆ ಮಾಡಿ, ಸ್ಮೈಲ್ ಮಾಡು. ಕತ್ ಕೆಳಗೆ ಮಾಡಿ, ಸ್ಮೈಲ್ ಮಾಡು, ಸ್ಮೈಲ್ ಮಾಡು.
ಆ ಗ್ಯಾಸ್ ಇನ್ನೋರು ಏನು ಮಾತಾನ, ಅದಕ್ಕೆ ಏನು ಮಾಡ್ತಾನ, ಅದಕ್ಕೆ ಏನು ಬಾತಾನ, ಅದಕ್ಕೆ.
ಅವನಿಗೆ ಇವಾಗ ಹಾಲು ಬಿಸಿ ಮಾಡಿಕೊಟ್ಟೆ. ಹಾಲು ಬಿಸ್ಕೆಟ್ ತಿಂತೆ ಮಗನೇ. ಇವಾಗ ಕೊತ್ತಂಬರಿ ಸೋಸ್ಬೇಕು. ಸೊ ಕೊತ್ತಂಬರಿ ತೆಗಿತೀನಿ, ಹಾಲು ಬಿಸಿ ಮಾಡೋಕ್ಕಿಟ್ಟು ಕೊತ್ತಂಬರಿ ತೆಗಿತೀನಿ. ಅಂದರೆ ಪಾಪು ಮಲಗಿದ್ದಾನೆ. ಅಯ್ಯೋ ಇವತ್ತು ಪಾತ್ರೆ ಎಲ್ಲ ತೊಳೆದಾಕಿದೆ. ಇವತ್ತು ಬೇಗನೆ ಮಾಡ್ಕೊಂಬಿಟ್ಟಿದ್ದೀನಿ, ಯಾಕೆಂತಂದರೆ ಅವನು ಯಾಕೋ ಆ್ಯಕ್ಚುಲಿ ಅವ್ನು ಹೇಗೆ ಡೇಸ್ ಹೋಗುತ್ತೆ ಹಾಗೆ ಅವ್ನು ನಿದ್ದೆನೇ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದಾನೆ ಅದ್ವಿತು. ಸೊ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಅವ್ನು ನೋಡೆಲ್ಲ ಆಟ ಆಡ್ತಿದ್ದಾನೆ. ಸೊ ಪಾತ್ರೆ ಎಲ್ಲ ತೊಳೆದಾಕಿದ್ದೀನಿ. ದಯವಿಟ್ಟು ಬಾಲ್ ಏನಾದರೂ ಡೋರ್ ಬಡಿಯುತ್ತೆ. ಸೊ ಚಲೋ ಕೊತ್ತಂಬರಿ ತಂದಿದ್ದೀನಿ. ಕೊತ್ತಂಬರಿ ಬಂದಿತ್ತು ಆ್ಯಕ್ಚುಲಿ, ನಾಟಿ ಕೊತ್ತಂಬರಿ 10 ರುಪೀಸ್ ಅಂತ ಹೇಳಿದರು, ತೋರಿಸ್ತೀನಂತೆ. ಸೊ ಕೊತ್ತಂಬರಿ ಮತ್ತು ಈರುಳ್ಳಿ ಸೊಪ್ಪು ಸೋಸ್ತೀನಿ.
I guess, I guess, I guess, happy birthday ತೊಂಬದೆ.
ಸರಿ, Happy birthday ಬೇಡ ಇವಾಗ. ಹ್ಯಾಪಿ ಬರ್ಡೇ ಅದೇ ಮೊನ್ನೆ ಕೇಕ್ ತೊಗೊಂಡಿದ್ವಲ್ಲ ಅದನ್ನೇ ಹೇಳ್ತಾನೆ.
I guess, I guess, mummy fan I guess, ಇಲ್ಲಿ ನೋಡು, ಈ ಅಮ್ಮ ಹ್ಯಾಪಿ ಬರ್ಡೇ ತೊಂಬದೆ.
so ಕೊತ್ತಂಬರಿ,
ಇದು ಮಮ್ಮಿದ ಅಣ್ಣ ಇದು ಅಣ್ಣ ಇದು ಅದು ಜ್ಯೂಸ್ ಪಾಪ ಜ್ಯೂಸ್ ತೊಂಬದು.
ಚಲೋ ಬಿಡು.
ಅದಕ್ಕೆ
ಸೊ ಚಲೋ. ಹಾಂ, ಸೊ ದೈವಿಕ್ video ಮಾಡ್ತಾ ಇದ್ದಾನಂತೆ, ನಾನು ಸೋಸ್ಬೇಕಂತೆ. ಸೊ ಕೊತ್ತಂಬರಿ ಸೋಸ್ತಾ ಇದ್ದೀನಿ. ಬೀಳುತ್ತೆ ದೈವಿಕ್, ಫೋನ್ ಬೀಳುತ್ತೆ, ಗ್ಯಾರಂಟಿ ಬೀಳುತ್ತೆ. ಸೊ ಇದನ್ನೆಲ್ಲ ಈಗ ಸೋಸಿ ಇಡಬೇಕು.
ಅಮ್ಮ ನಾನು ಸೋಸ್ತೇನೆ,
ಬರಲ್ಲ ದೈವಿಕ್ ನಿನಗೆ.
ಬರ್ತೈತೆ
ಸೊ ಕೊತ್ತಂಬರಿ ಸೋಸ್ಬೇಕು ಮತ್ತು ಈರುಳ್ಳಿ ಸೊಪ್ಪು ಸೋಸ್ಬೇಕು. ಆ್ಯಕ್ಚುಲಿ ತುಂಬಾ ಕೆಲಸ ಇದ್ದಾವೆ.
ಅಮ್ಮ. ಇಲ್ಲ ಹಿಂಗ
ಏ ಬಿಡು, ನೀನು ಗಲೀಜು ಗಲೀಜೆಲ್ಲ ಆಗ್ತಿದ್ಯಾ ನೋಡಿ ನೋಡಿ.
ಅಮ್ಮ ಇಲ್ಲೇನು ಕೊಟ್ರ ನಂದು ಅಷ್ಟ ಇಲ್ಲ ಇಲ್ಲ.
ತೀಟೆ ಸುಬ್ಬ ನನ್ನ ಮಗ.
ಅಮ್ಮ ಕೊಡಂದೆ.
ಇಡಲ್ಲ, ಹಂಗೆ ಮಾಡೋದಲ್ಲ ದೇವಿ.
ಅಮ್ಮ ಇಲ್ಲ ಗಾಡಿಯ ಗಾಡಿಯ ಚುಕ್ ಚುಕ್ ಪೆಷ್ಟಿಗೆ ನಾಲೆಲ್ಲ ಗಾಡಿಯಲ್ಲ ಗಾಡಿಯಲ್ಲ ಚುಕ್ ಚುಕ್ ಪೆಶಿಗೆ ಲಾಯಲ ಲಾಯಲ ಗಾಡಿಯಲ್ಲ ಗಾಡಿಯಲ್ಲ ಚುಕ್ ಚುಕ್ ಜೇಸಿ. ಅಮ್ಮ ಆಚೂರು ಚಂದ ಐತಲ್ಲ, ಪಡಿತಲ್ಲ ಅಮ್ಮ ಕಾಲು.
ಕೆಳಗಿಳಿದು ಬನ್ನಿ, ತಿಂತಿಲ್ಲ ನೀನು ಬಿಸ್ಕೆಟ್ ಹಾಕೊಡ್ತೀನಿ ಬಾ. ಚೀರ್ಬೇಡ ಪಾಪ. ಸೊ ದೈವಿಕಗೆ ಇವಾಗ ನಾನು ಬಿಸ್ಕೆಟ್ ಹಾಕ್ಕೊಡ್ತಾ ಇದ್ದೀನಿ. ಸೊ ಇಷ್ಟು ಬಿಸ್ಕೆಟು. ಮತ್ತೆ ಅದನ್ನ ಯಾಕೆ ತಂದೆ?
ಮತ್ತೆ ಅದ ತಂದೆ, ಮತ್ತೆ ಅದ ತಂದೆ, ಮತ್ತೆ.
ಸ್ವಲ್ಪ ಬೂಸ್ಟ್ ಬೀಳ್ತದು, ಸ್ವಲ್ಪ ಬೂಸ್ಟ್ ಹಾಕ್ತೀನಿ ಅವನಿಗೆ. ಆ್ಯಕ್ಚುಲಿ ಬೂಸ್ಟ್ ಅವನು ತಿಂತಾನೆ, ಕುಡಿತಾನೆ. ಬಿಡು ನೀನು, ಕೋಪ ತರಿಸ್ಬೇಡ ನನಗೆ. ಅವನು ಹಾಲು ಕುಡಿಯಲ್ಲ, ಜಸ್ಟ್ ಬಿಸ್ಕೆಟ್ ಎದ್ದು ತಿಂತಾನೆ. ಸೊ ಅದಕ್ಕೋಸ್ಕರನೇ ಇದನ್ನು ಹಾಕ್ತಾಯಿದ್ದೀನಿ. ಸೊ ದೈವಿಕದ ಫುಡ್ ಇದು ಸಾಯಂಕಾಲ.
ಅಮ್ಮ ಅಮ್ಮ ಸಾಯಂಕಾಲ.
ಹ್ಞೂ
ಮತ್ತೆ ನೀನು ಬರಬೇಕು, ನೀನು ಬರ್ಬೇಕು. ಹಾಂ, ಹೇಳು.
ಹ್ಞೂ
I guess mummy ಬಿಸಿಟ್ಟು ನಾ ತಿಂತೀನಿ. ಇಲ್ಲಿ ಚಾ ಬರತಾನ, ಇಲ್ಲಿ ಬಿಸಿ ಬರತಾನ, ಇಲ್ಲಿ ಬಿಸಿ ಬೀಳ, ಅಲ್ಲೇ ಎಲ್ಲ ಬಿಸಿದಲ್ಲ, ಇಲ್ಲ ಕಲ್ಲ ಆಬೂತೈತಿ. ಅದೇ ಹೇಳು, ಇದೇ ನೋಡು, ಇಲ್ಲ.
ಇದು ತೋರಿಸು. ಹ್ಞೂ ಓಕೆ ಓಕೆ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ ಚಲೋ ಕೊಡು, ಸಾಕಾಯಿತು, ತಗೊಂಡೋಗು.
ಅಮ್ಮ
ಹ್ಞೂ
shirt shirt.
ಹ್ಞೂ
I guess mummy.
ತಗೋ. ಅಲ್ಲಿ ನೋಡಿ ಮಲಗಿದ್ದು. ಅಮ್ಮ ದೇವ, ಕೆಳಗೆ ಕುತ್ಕೋ. ಈಗ ಅವನಿಗೆ ಒಂದು ಗ್ಲಾಸ್ ನೀರು ಕೊಡಬೇಕು. ಸೊಪ್ಪೆಲ್ಲ ಸೋಸೋಷ್ಟಿಗೆ ಪಾಪು ಮಲಗಿದ್ದ. ಸೊ ಪಾಪುನ ನಾನು ರೆಡಿ ಮಾಡಬೇಕು ಅಂತ ಅವನು ಎದ್ದ. ಸೊ ಅವನಿಗೂ ಫ್ರೆಶ್ ಅಪ್ ಮಾಡೋಣ ಅಂತ ಹೇಳಿ ಮುಖ ಎಲ್ಲ ಒರೆಸೋಕ್ಕೆ ನೀರೆಲ್ಲ ಕಾಯಿಸಿಟ್ಟಿದ್ದೆ. ಸೊ ಅಷ್ಟೊತ್ತಿಗೆ ಅವನಿಗೂ ಕೂಡ ರೆಡಿ ಮಾಡಿದೆ. ಅವನಿಗೆ ರೆಡಿ ಡೈಲಿ ಸಾಯಂಕಾಲ ಮಾಡೋದೇ ಹೀಗೆ ಇರುತ್ತೆ. ಸೊ ಡೈಲಿ ತೋರ್ಸೋಕ್ಕಾಗೋದಿಲ್ವಲ್ಲ ಬ್ಲಾಗಲ್ಲಿ ಅಂತ ಹೇಳಿ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಅವ್ನು ಕಂಪ್ಲೀಟಾಗಿ ನಿದ್ದೆ ಆಯಿತು ಅಂದರೆ ಚೆನ್ನಾಗಿ ಆಟ ಆಡ್ತಾನೆ. ಚೆನ್ನಾಗಿ ಆಟ ಆಡ್ದಂದರೆ ಫ್ರೆಶ್ ಅಪ್ ಆದಂದರೆ ಅವ್ನ ಪಾಡಿಗೆ ಅವನೇ ಇರ್ತಾನೆ. ಸೊ ನನಗೆ ಕೆಲಸ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ನನಗೆ ಒಂದು ನರ್ಸರಿ ಬೇಬಿನ ಮತ್ತು ಚಿಕ್ಕ ಬೇಬಿನ ಎತ್ಕೊಂಡು ಕೆಲಸ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಫೈನಲಿ ನೋಡಿ ಹೀಗಾಯಿತು ಅಂತ.
ಸೊ ದೈವಿಕ್ ಮತ್ತು ಪಾಪು ಇಬ್ರಿಗೂ TV ಹಚ್ಕೊಟ್ಟೆ ನಾನು, ಟಾಮ್ ಆ್ಯಂಡ್ ಜೆರಿದು. ಸೊ ಅದು ನೋಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಕಾಫಿ ರೆಡಿ ಮಾಡ್ಕೊತಾಯಿದ್ದೆ. ನಂದು ಕಾಫಿ ನಾನು ಚಿಕ್ಕಮಂಗ್ಳೂರಿಗೆ ಮೊನ್ನೆ ಧರ್ಮಸ್ಥಳಕ್ಕೆ ಹೋದಾಗ ತೊಗೊಂಬಂದು ಚಿಕ್ಕಮಂಗ್ಳೂರಿಂದ ಕಾಫಿ ಪೌಡ್ರ್ ತೊಗೊಂಬಂದಿದ್ದೆ. ಸೊ ಕಾಫಿ ಪೌಡ್ರ್ ತೊಗೊಂಬಂದು ನಾನು ಹಾಲಲ್ಲಿ ರೇರ ನಾನು ಆ ಥರ ಈ ಥರ ತೊಗೊಳ್ಳೋದು, ಇಲ್ಲಾಂದರೆ ನಾನು ಬೆಳಗ್ಗೆದ್ದು ಟೀನೇ ಮಾಡೋದು. ಸೊ ಹಾಲು ಜಾಸ್ತಿ ಇತ್ತು ಅಂದರೆ ಅಥವಾ ನನಗೆ ಕಾಫಿ ಕುಡಿಬೇಕು ಅಂತ ಅನಿಸಿದ್ರೆ ಮಾತ್ರ ನಾನು ಕಾಫಿ ಕುಡಿತೀನಿ, ಇಲ್ಲಾಂದರೆ ತುಂಬ ರೇರಾಗಿ ನಾನು ಕುಡಿತೀನಿ. ಸೊ ಇದು ನಾನು video ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ Day ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು. So finally next day vlog continue ಆಗ್ತಿದೆ ನೋಡಿ.
ನಿನ್ನೆ ಮಳೆ ಬಂತು, ಚೆನ್ನಾಗಿ ಚಿಗುರೈತೆ ಅಲ್ವಾ? ಗಿಡಗಳೆಲ್ಲ ಚೆನ್ನಾಗಿ ಬಿಸಿಲು ಬಂದೈತೆ. ಟೆಂಟ್ ನೋಡಿ, ಬಿಸಿಲು ಬರ್ತೈತೆ, ಮೋಡ ಬರ್ತೈತೆ, ಬಿಸಿಲು. ಅದು ಅವರ ತಮ್ಮನ ವೇಟಿಂಗ್ ಮಾಡ್ತಿದ್ದಾನೆ. ದಾದಾ ಬಂದ, ದಾದಾ ಬಂದ, ದಾದಾ.
ಇದು ಏನೋ ಮಾಡ ನೋಡಿ ಸಿಕ್ಕಾಪಟ್ಟೆ. ಅಮ್ಮ ಫೋನ್ ಏನೋ ಕೇಳಿಲ್ಲ ನಾನು. ಎಷ್ಟು ಕೊಟ್ಟ ಒಂದು ಬೇಕು ಅಂತ
ಕೇಳಬಾರ್ದಂತ ಹೇಳ್ತೀನಿ.
ಆಯ್ತಾ ಫೋನ್ ಇದು ಏನದು?
ಬಾಕಿ ಹಾಂ ಇರ್ಲಿ ಬಿಡ, ಇದೆ ಅದ ಹ್ಯಾಪಿನೆಸ್. ದೈವಿಕ್ ಬ್ಯಾಗ್ ನೋಡಿ. ಬಾ, ಬ್ಯಾಗ್ ತಗೊಂಬ ಇದು. ಹಾಂ, ಬ್ಯಾಗ್ ತಗೊಂಬ ಇದು, ಬ್ಯಾಗ್ ತಗೊಂಬ. ಓ
ಟಿಕ್ಟಾಕ್ ಬೇಕಾ ಪಾಪ? ಟಿಕ್ಟಾಕ್ ಟಿಕ್ಟಾಕ್. ಮಮ್ಮಿ, ಇದು ಪಾಪ ಟಿಕ್ಟಾಕ್ ಕೊಡ್ತೀನಿ, ಕೊಡಲ್ಲ?
ಹ್ಞೂ ಬೇಡ, ನೀನೇ ತಿನ್ನು.
ಸರಿ.
ಆ್ಯಕ್ಚುಲಿ ನಿನ್ನೆ ಬ್ಲಾಗಲ್ಲಿ ತೋರಿಸಿರಲಿಲ್ಲ ಪರೋಟ ಮಾಡೋದು, ಹಿಟ್ಟು ಕಲಸಿದ್ದೀನಿ. ಆ್ಯಂಡ್ ನೋಡಿ ಉಳ್ದೈತೆ ಪರೋಟ ಮಾಡೋದು. ಸೊ ಪರೋಟ ಮಾಡಬೇಕು
ಆ ಹುಡುಗಿ ಹತ್ರ ಕೇಳಬೇಕು ನೀನು.
ನೋಡ್ರಿ. ಸೊ ನಾನು ಎರಡು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಕಟ್ ಮಾಡಿ ಫಸ್ಟ್ ನಾನು ಆಮ್ಲೆಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ದೈವಿಕೂ ಅವ್ರ ಪಪ್ಪ ಇದ್ರೆ ಊಟ ಮಾಡ್ತಾನೆ. ಸೊ ಅವನಿಗೋಸ್ಕರ ನಾನು ಮಾಡ್ತಿರೋದು. ಬೆಳಗ್ಗೆ ತಿಂಡಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಆ್ಯಕ್ಚುಲಿ ನಿನ್ನೆದದು ಪರೋಟಾಗಿಟ್ಟು ಹಿಟ್ಟು ಖಾಲಿಯಾಗಿತ್ತು, ಅದಕ್ಕೋಸ್ಕರನೇ ಮತ್ತೆ ನಾನು ಫ್ರಿಜ್ಜಲ್ಲಿ ಇಟ್ಟೆ. ಅದು ಇಲ್ಲಿದೆ ನೋಡಿ. ಸೊ ಇವಾಗ ಅದು ಪರೋಟ ಮಾಡ್ತೀನಿ. ದೈವಿಕಿಗೆ ಆಮ್ಲೆಟ್ ಹಾಕ್ಕೊಡ್ತೀನಿ. ಯಾಕೆಂದರೆ ಅವ್ನು ದೈವಿಕು ಮೆಂತ್ಯ ಸೊಪ್ಪು ಹಾಕಿ ತಿಂತಾ ಇಲ್ಲ, ಅಳ್ತಿದ್ದಾನೆ ತಿನ್ನೋಕ್ಕೆ. ಅವರಪ್ಪ ಬಿಡು ಹೋಗಲಿ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಅವನು ಆಟ ಆಡಿಸ್ತಿದ್ದಾರೆ. ಸೊ ಇವಾಗ ನಾನು ಆಮ್ಲೆಟ್ ಹಾಕ್ಲಿಕ್ಕೆ ಇಷ್ಟು ರೆಡಿ ಮಾಡ್ಕೊತಾ ಇದ್ದೀನಿ, ತೊಳ್ಕೊತೀನಿ.
ಸೊ ಎಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ದೈವಿಕಗೆ ಉಪ್ಪಿಟ್ಟು ಬೇಕು ಉಪ್ಪಿಟ್ಟು ಬೇಕು ಅಂತ ಇದ್ದು. ಸೊ ಶಾವಿಗೆ ಉಪ್ಪಿಟ್ಟು ಮಾಡಿದ್ನಲ್ಲ, ನಿನ್ನೆ ನಾನು ಪರೋಟ ಮಾಡಿದ್ದೆ. ಸೊ ನಿನ್ನೆ ಬ್ಲಾಗಲ್ಲಿ ತೋರಿಸಿರ್ಲಿಲ್ಲ ಪರೋಟ ಮಾಡೋದು. ಸೊ ಸ್ವಲ್ಪ ಉಳಿದಿತ್ತು ಅಂತ ಹೇಳಿ ಮತ್ತೆ ನಾನು ಚಪಾತಿ ಹಿಟ್ಟು ಕಲಸಿ ನಾನು ಪರೋಟ ಮಾಡೋ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರೊಳಗಡೆ ದೈವಿಕನ ಸ್ಕೂಲಿಂದ ಕರ್ಕೊಂಬರ್ತೀನಿ ಅಂತ ಹೇಳಿ ನನ್ನ ಹಸ್ಬೆಂಡ್ ಅಂದರು. ಸೊ ಓಕೆ ಫೈನ್ ಕರ್ಕೊಂಬನ್ನಿ ಅಂತ ಹೇಳಿದೆ. ಸೊ ಬರುವಾಗ ಎಗ್ ತೊಗೊಂಬನ್ನಿ, ನಾಳೆ ಭೀಮ್ನ ಅಮಾವಾಸ್ಯೆ ಇದೆ. ಸೊ ನಾಳೆಯಿಂದ ನಾವು ತಿನ್ನೋಕ್ಕಾಗಲ್ಲ ಶ್ರಾವಣ. ಸೊ ಎಗ್ ತೊಗೊಂಬಂದರೆ ಪಾಪುಗೆ ದೈವಿಕಗೆ ಚಪಾತಿ ಮತ್ತು ಆಮ್ಲೆಟ್ ಹಾಕ್ಕೊಟ್ರೆ ತಿಂತಾನೆ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಫೈನಲಿ ನಾನು ಈ ಥರ ಮೆಂತ್ಯ ಪರೋಟ ಹೇಗೆ ಮಾಡೋದಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಂತೆ. ಸೊ ಇದನ್ನು ನಾನು ಇವಾಗ ಆಲೂಗಡ್ಡೆ ಬೇಯಿಸ್ಬಿಟ್ಟು ನಾನು ಒಗ್ಗರಣೆ ಕೊಟ್ಬಿಟ್ಟು ಈ ಥರ ಏನು ಚಪಾತಿ ಇದು ಒಬ್ಬಟ್ಟು ಹೂರಣ ಹೆಂಗೆ ಹಾಕ್ತೀವಿ ಆ ಥರನೇ ಮಾಡಿಬಿಟ್ಟು ರೆಡಿ ಮಾಡ್ಕೊಳ್ಳೋದು. ಸೊ ಫೈನಲಿ ನಾನು ಇವಾಗ ಪರೋಟ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಫೇವ್ರೆಟ್ಟು ಹಾಗೆ ನನ್ನ ಹಸ್ಬೆಂಡ್ದು ಫೇವ್ರೆಟ್ ಫುಡ್ಡನ್ನೇ ಅಂತಲೇ ಅನ್ಕೋಬಹುದು. ಫೈನಲಿ ನಾನು ಈ ಥರ ರೆಡಿ ಮಾಡ್ಕೊತಾ ಇದ್ದೆ. ಯಾಕೆಂದರೆ ಮತ್ತು ನಾಳೆಯಿಂದ ಶ್ರಾವಣ ಸ್ಟಾರ್ಟ್ ಆದರೆ ಎಗ್ಗು ಅಥವಾ ಏನೇ ಹಿಂಗೆ ನಾನ್ ವೆಜ್ ಅಥವಾ ಏನೂ ತಿನ್ನೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಮತ್ತು ದೈವಿಕಗೂ ಇಂಟ್ರೆಸ್ಟ್ ಬಂದಾಗ ತಂದು ಕೊಡೋಕ್ಕೂ ಆಗೋದಿಲ್ಲ, ಯಾಕಂದ್ರೆ ನಾವು ಆ ಥರ ಕಟ್ಟುನಿಟ್ಟಾಗಿ ಪಾಲಿಸ್ತೀವಿ. ಸೊ ನಾಳೆಯಿಂದ ಭೀಮನ ಅಮಾವಾಸ್ಯೆ ಸ್ಟಾರ್ಟ್ ಆಗೋದ್ರಿಂದ ಶ್ರಾವಣ, ಸೊ ಪ್ರತಿಯೊಬ್ಬರ ಮನೆಯಲ್ಲೂ ನಾನ್ ವೆಜ್ ಕೂಡ ತಿನ್ನೋದಿಲ್ಲ ಅಂತ ನನ್ನ ಅನಿಸಿಕೆ. ಸೊ ಅದಕ್ಕೋಸ್ಕರ ಎಗ್ ತೊಗೊಂಬಂದರು. ಅಷ್ಟರೊಳಗಡೆ ಅವನಿಗೆ ಆಮ್ಲೆಟ್ ಈ ಥರ ಮಾಡಿಬಿಟ್ಟು ಇದ್ರ ಮೇಲೆ ನಾನು ಚಪಾತಿ ಮಾಡಿರೋದನ್ನು ಮೇಲೆ ಹಾಕಿ ಈ ಥರ ಸಾಫ್ಟಾಗಿ ನಾನು ಬೇಯಿಸ್ಕೊಟ್ಟೆ ಅವನಿಗೆ. ಸೊ ಫೈನಲಿ ಅವ್ನು ತಿಂದ, ತುಂಬ ಇಷ್ಟ ಆಯಿತು ಅವನಿಗೆ ಈ ಥರ ಮಾಡಿಕೊಟ್ಟಿದ್ದಕ್ಕೆ. ಇದರಲ್ಲಿ ಚೀಸ್ ಬೇರೆ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅಷ್ಟರೊಳಗಡೆ ದೈವಿಕ ಅಳ್ತಾ ಇದ್ದ, ನನಗೆ ಮಮ್ಮು ಕೊಡು ಮಮ್ಮಿ ಹಚ್ಚಿ ಕೊಡು ಅಂತೇಳಿ. ಸೊ ಫಸ್ಟ್ ಅವನಿಗೆ ಹಾಕ್ಕೊಟ್ಟೆ. ನೆಕ್ಸ್ಟು ನಾನು ನನ್ನ ಹಸ್ಬೆಂಡ್ಗೆ ಪರೋಟ ಮಾಡಿ ಪರೋಟ ಜೊತೆ ನಾನು ಎಗ್ ಆಮ್ಲೆಟ್ ಹಾಕ್ಕೊಟ್ಟೆ. ಅದ್ರ ಜೊತೆ ನಾನು ಈರುಳ್ಳಿ ಕಟ್ ಮಾಡಿಬಿಟ್ಟು ಹಾಕಿದೆ. ಯಾಕೆಂದರೆ ದೈವಿಕಗೆ ಈರುಳ್ಳಿ ಅಂದರೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಅವನಿಗೋಸ್ಕರನೇ ಈರುಳ್ಳಿ ಸ್ಕಿಪ್ ಮಾಡಿ ನಮಗಂತಾನೆ ನಾನು ಆಮ್ಲೆಟ್ ಕೊಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಸೊ ಫೈನಲಿ ಅವ್ರಿಗೂ ಕೂಡ ಹಾಕಿ ಕೊಡ್ತಾ ಇದ್ದೀನಿ. ಸೊ ಬ್ಲಾಗ್ನ ಇಷ್ಟಪಟ್ಟು ಮಾಡಿದ್ದೀನಿ. ಸೊ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ.
ತಗೋ. ಬಾ ಬಾ ಬಾ, ಪಟ್ಟನ್ ಬಾ.
ತಿನ್ನು, ಫುಲ್ಲಾಗಿ ತಿನ್ಬೇಕಲ್ಲ. ಹ್ಞೂ, ತಗೋ ಇಲ್ಲಿ ತಗೋ. ಹ್ಞೂ, ಬಿಡು. ಬಾ, ಅದು ಬಾ. ನೋಡು, ನೀನು ಬಿಟ್ಟಿರೋದು ಅವ್ನು ತಿಂತಾನೆ ಗೊತ್ತನ? ಪಟ ಪಟ ಅಂತ ತಿಂತಾನ ಅವ್ನು. ಖಾಲಿ ಮಾಡ್ಬಿಡ್ತಾನಲ್ಲ ಅವನು.
ಇಲ್ಲಿ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಇದು ನೆಕ್ಸ್ಟ್ Day ನಾನು ಪಾಲಕ್ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ತೊಗೊಂಡೆ. ಆ್ಯಕ್ಚುಲಿ ಸೊಪ್ಪುಗಳನ್ನ ತುಂಬ ತಗೋ ಅಂತ ಹೇಳ್ತಾ ಇದ್ದಾರೆ, ಯಾಕಂದರೆ ದೈವಿಕ ತಿನ್ಲಿಕ್ಕೋಸ್ಕರ. ಸೊ ಆದಷ್ಟು ನಾನು ಸೊಪ್ಪು ಇಂಗ್ರೀಡಿಯೆಂಟ್ಸ್ಗಳನ್ನ ತಿನ್ನಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರನೇ ಪಾಲಕ್ ಸೊಪ್ಪು ಬಂದಿತ್ತು. ಪಾಲಕ್ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಸೋಸಿ ಇಡಬೇಕು. ಇವಾಗ ನಾನು ಈವ್ನಿಂಗ್ ಬ್ಲಾಗಲ್ಲಿ ನಾನು ತೋರಿಸ್ತೀನಂತೆ. ಇವಾಗ ಈವ್ನಿಂಗ್ ಬ್ಲಾಗ್ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.